ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಸ್ನೇಹಿತರೆ, ಅಲ್ಲಾಹ್ ತಿಳಿದಿದ್ದಾರೆ ನೀನು ದಣಿದಿದ್ದೀಯೆಂದು. ಅಲ್ಲಾಹ್ ತಿಳಿದಿದ್ದಾನೆ ಇದು ನಿನಗೆ ಕಷ್ಟ ಸಾಧ್ಯ ಎಂದು. ಅಲ್ಲಾಹ್ ತಿಳಿದಿದ್ದಾನೆ ನೀನು ನಿನ್ನ ಶಕ್ತಿಯ ಕೊನೆಯ ಹನಿಯನ್ನು ಹೂಡುತ್ತಿದ್ದೀಯಾ ಎಂದು. ಆದರೆ ನೀನು ತಿಳಿಯಬೇಕು, ಅಲ್ಲಾಹ್ ಎಂದಿಗೂ ನಿನ್ನನ್ನು ನೀನು ನಿಭಾಯಿಸಲು ಅಸಾಧ್ಯವಾದ ಸ್ಥಿತಿಯಲ್ಲಿ ಇರಿಸುವುದಿಲ್ಲವೆಂದು. ಅದಕ್ಕೋಸ್ಕರನೇ ನಾವು ನಮ್ಮ ತಲೆಯನ್ನು ಅಲ್ಲಾಹನ ಎದುರಲ್ಲಿ ಮಾತ್ರ ಬಾಗಿಸಬೇಕು, ಮನುಷ್ಯರ ಎದುರಲ್ಲಿ ಅಲ್ಲ. ಮನುಷ್ಯರಲ್ಲಿ ಅಂಗಲಾಚುವುದರಿಂದ ಫಾಯ್ದಾ ಏನೂ ಇಲ್ಲ, ಬದಲಾಗಿ ಇನ್ನಷ್ಟು ಕುಗ್ಗಿಸುತ್ತಾರೆ ನಮ್ಮನ್ನು. ಉಸು ಮಾಡಿ ಎರಡು ರಕಾತ್ ಸುನ್ನತ್ ಮಾಡಿ ಅಲ್ಲಾಹನ ಎದುರಲ್ಲಿ ನಿಮ್ಮ ಮನಸ್ಸನ್ನು ಬಿಚ್ಚಿಡಿ. ಯಾವುದೋ ಟೆನ್ಷನ್, ಯಾವುದೋ ದೂರು, ಯಾವುದೇ ಮಾತು ಏನೇ ಇರಲಿ ಅಲ್ಲಾಹನಲ್ಲಿ ಶೇರ್ ಮಾಡಿ. ಇನ್ಶಾ ಅಲ್ಲಾಹ್ ಖಂಡಿತ ಅಲ್ಲಾಹ್ ತಾಲ ಸೊಲ್ಯೂಷನನ್ನು ಕೊಟ್ಟೇ ಕೊಡುತ್ತಾರೆ. ಸೊಲ್ಯೂಷನ್ ಕೊಡುವುದು ತಡವಾದರೂ ಅಲ್ಲಾಹನಲ್ಲಿ ಪ್ರತಿಯೊಂದನ್ನು ಶೇರ್ ಮಾಡಿದ ಆ ಕ್ಷಣನೇ ಮನಸ್ಸಿಗೆ ನೆಮ್ಮದಿಯಂತೂ ಖಂಡಿತ ಸಿಗುತ್ತದೆ. ಜನರಲ್ಲಿ ಶೇರ್ ಮಾಡಿದರೆ ಇದ್ದ ನೆಮ್ಮದಿಯೂ ಹೊರಟು ಹೋಗುತ್ತದೆ. ಯಾವುದೇ ಸಂದರ್ಭದಲ್ಲೂ ಧೈರ್ಯ ಕಳೆದುಕೊಳ್ಳಬೇಡಿ. ನಮ್ಮ ಕೈಯಲ್ಲಿ ಯಾವುದೂ ಇಲ್ಲ. ನಾವು ಎಷ್ಟೇ ಟೆನ್ಷನ್ ಮಾಡಿದರೂ ಆದದ್ದನ್ನು ಬದಲಾಯಿಸಲು ಸಾಧ್ಯವೇ ಇಲ್ಲ. ಹಾಂ, ಆಗುವುದನ್ನು ಬದಲಾಯಿಸಬಹುದು. ಹೇಗೆ? ದುಆದಿಂದ. ಸೊ ಅಲ್ಲಾಹನಲ್ಲಿ ಕೇಳಿ. ಮನುಷ್ಯರಲ್ಲಿ ಭರವಸೆ ಇಡುವುದಕ್ಕಿಂತ ಅಲ್ಲಾಹನಲ್ಲಿ ಭರವಸೆ ಇಡಿ. ಎಲ್ಲವನ್ನೂ ಮಾತಲ್ಲಿ ಹೇಳುವುದು ತುಂಬ ಸುಲಭ, ಅನುಸರಿಸಲು ತುಂಬ ಕಷ್ಟ ಅಂತ ಗೊತ್ತಿದೆ. ಆದರೆ ಪ್ರಯತ್ನ ಪಡಬಹುದಲ್ವ ಸ್ನೇಹಿತರೆ? ಹಾಗೆ ಪ್ರಯತ್ನಪಟ್ಟು ಸಕ್ಸಸ್ ಆದ ಸಿಸ್ಟರ್ನ ಸ್ಮಾಲ್ ಮಿರಾಕಲ್ ಸ್ಟೋರಿನ ಕೇಳೋಣ ಬನ್ನಿ. ನಮ್ಮದು ಮಿಡಲ್ ಕ್ಲಾಸ್ ಫ್ಯಾಮಿಲಿ. ನನಗೆ ಎಜುಕೇಷನ್ ಬಗ್ಗೆ ತುಂಬ ಒಲವು. ಸಣ್ಣದರಿಂದಲೂ ದೊಡ್ಡವಳಾದ ಮೇಲೆ ಏನಾಗುತ್ತೀಯಾ ಅಂತ ಯಾರಾದರೂ ನನ್ನ ಬಳಿ ಕೇಳಿದರೆ ನನ್ನ ಉತ್ತರ ಒಂದೇ ಆಗಿತ್ತು, ಡಾಕ್ಟರ್. ಹೌದು, ಡಾಕ್ಟರ್ ಕಲಿಯಬೇಕೆನ್ನುವುದು ನನ್ನ ಕನಸಾಗಿತ್ತು. ಹೀಗೆ ಚೆನ್ನಾಗಿ ಸ್ಟಡಿ ಮಾಡ್ತಿದ್ದೆ. ಪಿ ಯು ಸಿ ಮುಗಿಯುತ್ತಾ ಬರುತ್ತಿದ್ದಂತೆ ಒಂದು ಡಿಸಿಷನ್ಗೆ ಬರಲೇಬೇಕಾಗಿತ್ತು. ಆದರೆ ಅಪ್ಪನ ಒಪ್ಪಿಗೆ ಸಿಗುತ್ತಿರಲಿಲ್ಲ. ಹೇಗೆ ತಾನೇ ಒಪ್ಪಿಗೆ ಕೊಟ್ಟಾರು? ಏಕೆಂದರೆ ಡಾಕ್ಟರ್ ಕಲಿಯಬೇಕಾದರೆ ತುಂಬ ಖರ್ಚಿದೆ, ಅದು ಅವರಿಂದ ಅಸಾಧ್ಯ, ಅವರಿಂದ ಸಾಧ್ಯವಿರಲಿಲ್ಲ. ಯಾಕೆ ಸುಮ್ಮನೆ ರಿಸ್ಕ್ ತೆಗೆದುಕೊಳ್ಳುವುದು, ಅದೇ ಹಣದಿಂದ ಮದುವೆ ಮಾಡಿಬಿಡುವ ಎನ್ನುತ್ತಿದ್ದರು. ನಮ್ಮಂಥ ಫ್ಯಾಮಿಲಿಯವರು ಯೋಚಿಸುವುದು ಅದನ್ನೇ ಅಲ್ಲವಾ? ಅವರ ಸೈಡ್ನಲ್ಲಿ ಅವರು ಯೋಚಿಸಿದ್ದು ಸರಿಯಾಗಿತ್ತು. ಆದರೆ ನನ್ನ ಕನಸು ಬೇರೆಯೇ ಆಗಿತ್ತಲ್ವಾ? ಹೀಗೆ ಮೊಬೈಲ್ನಲ್ಲಿ ಸ್ಕ್ರೋಲ್ ಮಾಡುತ್ತಿದ್ದಾಗ ಅಸ್ತಗಫಿರುಲ್ಲಾದ ಮಿರಾಕಲ್ ಸ್ಟೋರಿ ಒಂದು ನನ್ನ ಕಣ್ಣಿಗೆ ಬಿತ್ತು.
ತುಂಬ ಮೋಟಿವೇಟ್ ಆದೆ. ಇನ್ಶಾ ಅಲ್ಲಾ ಇವತ್ತಿನಿಂದಲೇ ನಾನು ಕೂಡ ಓದುವೆ ಎಂದು ತೀರ್ಮಾನಿಸಿದೆ. ಅದೇ ರೀತಿ ಪ್ರತಿ ನಮಾಜಿನ ನಂತರ ಹಂಡ್ರೆಡ್ ಟೈಮ್ಸ್ ಓದಲಾರಂಭಿಸಿದೆ. ಜೊತೆಗೆ ದುವಾನೂ ಮಾಡುತ್ತಿದ್ದೆ. ಇಶಾ ನಮಾಜಿನ ಬಳಿಕವಂತೂ ಲೆಕ್ಕವಿಲ್ಲದಷ್ಟು ಓದಿ ದುವಾ ಮಾಡುತ್ತಿದ್ದೆ. ಹೀಗೆ ಓದುತ್ತಾ ಓದುತ್ತಾ ನನಗೆ ಅಲ್ಲಾಹನ ಮೇಲೆ ತವಕ್ಕುಲ್ ಬಂತು. ಎಲ್ಲವನ್ನೂ ಅಲ್ಲಾಹನ ಮೇಲೆ ಬಿಟ್ಟು ನನ್ನ ಫೈನಲ್ ಎಕ್ಸಾಮ್ಗೆ ಚೆನ್ನಾಗಿ ತಯಾರಿ ಮಾಡುತ್ತಿದ್ದೆ. ಅಲ್ಹಮ್ದುಲಿಲ್ಲಾ, ನನ್ನ ರಿಸಲ್ಟ್ ತುಂಬ ಚೆನ್ನಾಗಿ ಬಂತು. ಎಲ್ಲರೂ ಅಪ್ರಿಷಿಯೇಟ್ ಮಾಡಿದರು. ಅಲ್ಲದೆ ಕೆಲವರು ನೀನು ಮುಂದೆ ಏನು ಓದುತ್ತೀಯಾ ಎಂದು ಕೇಳಿದಾಗ ಡಾಕ್ಟರ್ ಎಂದು ನನ್ನ ಕನಸನ್ನು ತಿಳಿಸಿದೆ. ಆ ವೇಳೆಗೆ ಅಲ್ಲಾಹನು ನನ್ನ ತಂದೆಯ ಮನಸ್ಸನ್ನು ಬದಲಾಯಿಸಿದ್ದ. ಅವರು ನನ್ನನ್ನು ಡಾಕ್ಟರ್ ಓದಿಸಲು ಮುಂದಾದರು. ಅಲ್ಹಮ್ದುಲಿಲ್ಲಾ, ಅಸ್ತಗ್ಫಿರುಲ್ಲಾದ ಬರಕತ್ತಿನಿಂದ ಬರೀ ಅಪ್ಪನ ಮನಸ್ಸು ಮಾತ್ರ ಅಲ್ಲ, ತುಂಬ ಜನರ ಸಹಾಯನೂ ನನಗೆ ಸಿಕ್ಕಿತು. ನಾವು ಯೋಚಿಸಿದ ರೀತಿಯಲ್ಲಿ ನಮಗೆ ಸಹಾಯ ಬಂದೊದಗಿತು. ಅಲ್ಹಮ್ದುಲಿಲ್ಲಾ, ಇವತ್ತು ನಾನೊಬ್ಬಳು ಡಾಕ್ಟರ್ ಆಗಿದ್ದೇನೆ. ಸ್ನೇಹಿತರೆ, ಒಳ್ಳೆಯ ನಿಯತ್ತಿನಿಂದ ಮನಸ್ಸನ್ನು ಸ್ವಚ್ಛವಾಗಿಟ್ಟು ನೀವು ಕೂಡ ಅಸ್ತಗಫಿರುಲ್ಲಾಹ್ ಹಾಗೂ ದುವಾದಿಂದ ನಿಮ್ಮ ಆಸೆ ಕನಸುಗಳನ್ನು ಈಡೇರಿಸಬಹುದು. ಈ ಸಿಸ್ಟರ್ ಲೈಫ್ ಅಲ್ಲಿ ಮಿರಾಕಲ್ ಆಗಿದೆ ಎಂದಾದರೆ ನನ್ನ ನಮ್ಮ ಲೈಫಲ್ಲಿ ಆಗಲು ಯಾಕೆ ಸಾಧ್ಯವಿಲ್ಲ? ಚಿಂತಿಸಬಹುದಲ್ವಾ? ಅಲ್ಲಾಹ್ ತಾಲಾ ನಮಗೆಲ್ಲರಿಗೂ ಹಿದಾಯತ್ ನೀಡು. ನಮ್ಮೆಲ್ಲರ ಹಲಾಲಾದ ಬೇಡಿಕೆಗಳನ್ನು ಈಡೇರಿಸು ಯಾ ಅಲ್ಲಾಹ್. ಖೈರಾದ ಜೀವನವನ್ನು ನೀಡು. ಈಮಾನ್ನೊಂದಿಗೆ ಮರಣ ಹೊಂದುವ ಸೌಭಾಗ್ಯ ನೀಡು ರಬ್ಬೇ. ಆಮೀನ್ ಆಮೀನ್ ಯಾ ರಬ್ಬಲ್ ಆಲಮೀನ್. ಸಿಗೋಣ ಮುಂದಿನ ಸ್ಟೋರಿಯೊಂದಿಗೆ. ಅಲ್ಲಿಯವರೆಗೂ ಅಲ್ಲಾಹ್ ಹಾಫಿಸ್.